ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಹೊರಕೆ ದೇವಪು ಐತಿಹಾಸಿಕ ಪುಣ್ಯಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ದಿನಾಂಕ 6/3/2025ರಿಂದ ದಿನಾಂಕ 16/3/2025ರವರೆಗೂ ನಡೆಯಲಿದ್ದು, ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶಿವರಾಮ ಭಟ್ ದೇವಸ್ಥಾನದ ವಿಶೇಷತನವನ್ನು ವಿಸ್ತಾರವಾಗಿ ತಿಳಿಸಿದರು. ವಿಶೇಷವಾಗಿ ರಥೋತ್ಸವ ನೆರವೇರುವಾಗ ರಥೋತ್ಸವದ ಸುತ್ತಲೂ ಗರುಡ ಪ್ರತಿಷ್ಠಾಪನೆಗೆ ಮೂರು ಸುತ್ತು ಹಾಕುತ್ತಾ ಗುರುವಾರ ಮಧ್ಯಾಹ್ನ 3 ಗಂಟೆಯಿಂದ 4:30 ಸಮಯದಲ್ಲಿ ಬ್ರಹ್ಮರಥೋತ್ಸವವು ನೆರವೇರಲಿದ್ದು, ಈ ರಥೋತ್ಸವಕ್ಕೆ ಹೊರ ರಾಜ್ಯಗಳಾದ ಆಂಧ್ರಪ್ರದೇಶ ಸೇರಿದಂತೆ ಅನೇಕ ರಾಜ್ಯಗಳಿಂದಲೂ ಜನ ಸೇರುತ್ತಾರೆ. 1 ಲಕ್ಷಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ. ವಿಶೇಷವಾಗಿ ಹೂವಿನ ಪಲ್ಲಕ್ಕಿ ಮಹೋತ್ಸವ, ಭಾನುವಾರದಂದು ಶಯನೋತ್ಸವ ನೆರವೇರಲಿದ್ದು, ಉಯ್ಯಾಲೋತ್ಸವ, ಕಲ್ಯಾಣೋತ್ಸವ ನೆರವೇರಲಿದೆ ಎಂದು ತಿಳಿಸಿದರು. ವಿಶೇಷವಾಗಿ ಆಹ್ವಾನಿತರಾಗಿ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಆಗಮಿಸಲಿದ್ದು, ದೇವಸ್ಥಾನ ಸಮಿತಿ ಅಧ್ಯಕ್ಷರಾದ ಎಚ್.ಟಿ. ರಂಗಯ್ಯ, ಕಾರ್ಯದರ್ಶಿ ಶೇಷಾದ್ರಿ, ಖಜಾಂಚಿ ಸಣ್ಣ ಸಿದ್ದಪ್ಪ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. A2Z TV, Holalkere.
ಓಂ ಜಗಜ್ಜನ್ಮಾದಿಲೀಲಾಯ ಜಗದಾನಂದಹೇತವೇ ಜಗಚ್ಚಕ್ಷುನಿವಾಸಾಯ ಶ್ರೀ ನರಸಿಂಹಾಯ ಮಂಗಳಂ. ಈ ಗ್ರಾಮ ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆಯ HD ಪುರ ಎಂಬತಕ್ಕಂಥ ಗ್ರಾಮ. ಈ ಗ್ರಾಮಕ್ಕೆ ಹೊರಕೆರೆ ದೇವರಪುರ ಎಂಬತಕ್ಕಂಥ ಗ್ರಾಮವಾಗಿದೆ. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರೆ 6ನೇ ತಾರೀಕಿನಿಂದ ಪ್ರಾರಂಭವಾಗಿ 14ನೇ ತಾರೀಕು ಮುಕ್ತಾಯಗೊಳ್ಳುತ್ತೆ. 14ನೇ ತಾರೀಕು ಧ್ವಜ ಅವರೋಹಣ, ಅದಾದ ನಂತರ ಹೂವಿನ ಪಲ್ಲಕ್ಕಿ, ಶಯನೋತ್ಸವ ಮೊದಲಾದಂಥ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಈ ಕಾರ್ಯಕ್ರಮಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು ಕಲ್ಯಾಣೋತ್ಸವ, ಬ್ರಹ್ಮರಥ, ಬೆಳ್ಳಿ ಪಲ್ಲಕ್ಕಿ ಮೊದಲಾದಂಥ ಕಾರ್ಯಕ್ರಮಗಳು ವಿಶೇಷವಾಗಿ ನಡೆಯುತ್ತೆ. ಅದಾದ ನಂತರ ಮತ್ತು ಉಯ್ಯಾಲೋತ್ಸವ ಎಂಬತಕ್ಕಂಥದ್ದು ಬಹಳ ವಿಶೇಷ. ಇಲ್ಲಿ ನಡೆಯುವಂತೆ ಎಲ್ಲಿಯೂ ನಡೆಯತಕ್ಕಂಥದ್ದು ನಾನು ಇದುವರೆಗೂ ನೋಡಿಲ್ಲ. ಸುಮಾರು ನಾನು 50 ವರ್ಷಗಳಿಂದ ಆಗಮಿಕನಾಗಿ ಇಲ್ಲಿ ಪ್ರಧಾನ ಅರ್ಚಕನಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಂಧ್ರ, karnataka ಮೊದಲಾದಂಥ ಪ್ರದೇಶಗಳಿಂದ ಎಲ್ಲ ರಾಜ್ಯದ ಎಲ್ಲ ಭಾಗಗಳಿಂದಲೂ ಇಲ್ಲಿಗೆ ಭಕ್ತಗಣ ಆಗಮಿಸಿ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಬ್ರಹ್ಮೋತ್ಸವ ದಿವಸ ಗರುಡ ಬಂದು ಪ್ರದಕ್ಷಿಣೆ ಮಾಡುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ ಮೊದಲಿಂದನೂ. ಅದು ಇವತ್ತಿಗೂ ಅದು ಪ್ರತ್ಯಕ್ಷವಾಗಿ ನಾವೆಲ್ಲರೂ ಕಾಣ್ತಾ ಇದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೋರುತ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜಿ.ಎನ್. ಶೇಷಾದ್ರಿ, ಕಾರ್ಯದರ್ಶಿ, ಲಕ್ಷ್ಮೀ ನರಸಿಂಹಸ್ವಾಮಿ ಟ್ರಸ್ಟ್ ಕಮಿಟಿ, ಹೊರಕೆರೆ ದೇವಪುರ. ದೇವಸ್ಥಾನದ ಬಗ್ಗೆ ಮಾತಾಡಬೇಕು ಅಂದರೆ, ಶ್ರೀ ಸ್ವಾಮಿಯು ಒಂದು ವಾರದ ಮುಂಚೆನೇ ಕಂಕಣ ಧಾರಣೆಯಾಗಿ 9 ದಿವಸಕ್ಕೆ ಬ್ರಹ್ಮೋತ್ಸವ ನಡೆಯುತ್ತೆ. ತದನಂತರ ಉತ್ಸವಗಳು ವಿಶೇಷವಾಗಿ ಮೂರನೇ ದಿವಸ, ರಥೋತ್ಸವದ ಎರಡನೇ ದಿವಸ, ಮೂರನೇ ದಿವಸದಲ್ಲಿ ಹೂವಿನ ಪಲ್ಲಕ್ಕಿ ಉತ್ಸವ ಅಂತ ವಿಶೇಷವಾಗಿ ಆಕರ್ಷಣೆ ಇರುತ್ತೆ. ಇದಕ್ಕೆ ಲಕ್ಷಾಂತರ ಜನ ಬಂದು ಸೇರ್ತಾರೆ. ಬ್ರಹ್ಮೋತ್ಸವಕ್ಕೆ ಏನು ಜನ ಸೇರ್ತಾರೋ ಅಷ್ಟೇ ಜನ ರಾತ್ರಿ ಎಲ್ಲ ಉತ್ಸವ ಆಗುತ್ತೆ. ಇದನ್ನು ಇದೇ ಊರಿನವರಾದ ಹೊರಕೆದೇವಪುರ ಗುಡ್ಡಲು ಮನೆತನವರು ಮತ್ತು ಇಗಡಿಯವರು ಸೇರಿ ಭಾಳ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ತಾವುಗಳೆಲ್ಲರೂ ಬಂದು ಈ ಸ್ವಾಮಿ ಉತ್ಸವವನ್ನು ಮತ್ತು ನಡೆಸ್ಕೊಂಡು ನೋಡಿ ಸಂತೋಷ ಪಡಬೇಕು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.